ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಂತ್ರ ಮಂತ್ರ ಮಾಡಿಸಿದ್ರೆ ಅಥವಾ ಯಾವುದೇ ಕಾರಣಕ್ಕೆ ಆತ್ಮದ ಹಾವಳಿ ಆಗಿದ್ರೆ ಅಥವಾ ಪೂರ್ವಜನ್ಮದ ಲೆಕ್ಕಾಚಾರ ಇರ್ಬೋದು, ಏನೇ ಕಾರಣ ಇರ್ಬೋದು, ಆತ್ಮದ ಸಮಸ್ಯೆ ಹಾವಳಿ ಆಗಿದ್ದಂತಹ ಪಕ್ಷದಲ್ಲಿ ನಾನೀಗ ಹೇಳ್ತಕ್ಕಂತಹ ಕಾರಣದಿಂದ ನೀವು ಯಾವುದೇ ಪರಿಹಾರವನ್ನು ಮಾಡಿದ್ರೂ ಕೂಡ ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ವಿಶೇಷವಾಗಿ ದೇಹದಿಂದ ಹೊರತೆಗಿಲಿಕ್ಕಾಗೋದಿಲ್ಲ, ಜೀವನದಿಂದ ದೂರೀಕರಿಸ್ಲಿಕ್ಕಾಗೋದಿಲ್ಲ, ಮನೆಯಿಂದ ಕೂಡ ದೂರೀಕರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ದೈವ ಕೃಪೆ ಪ್ರಾಪ್ತಿ ಆದ್ರೂ ಅಷ್ಟೇ, ದೇವರೇ ಆ ಪರಿಹಾರವನ್ನು ಮಾಡ್ತೀನಿ ಅಂದ್ರೂ ಅಷ್ಟೇ, ಇನ್ನಿತ್ಯಾದಿ ಪರಿಹಾರಗಳನ್ನ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡಿಸಿದ್ರು ಅಷ್ಟೇ, ಇದೇನೇ ಮಾಡಿಸಿದ್ರು ಕೂಡ ಆತ್ಮದ ಸಮಸ್ಯೆಗಳನ್ನ ದೂರೀಕರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ಏನಿದೆ ಈ ವಿಡಿಯೋದಲ್ಲಿ ವಿಷಯ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನೀವು ಪೂಜೆ ಕೈಂಕರ್ಯಗಳನ್ನ ಎಷ್ಟು ಜನ ನೀವು ಮಾಡಿಸಿರ್ತೀರ, ಅದೆಲ್ಲರೂ ಕೂಡ ಈಗ ನಿಮ್ಗೆ ಈ ಲಭ್ಯ ಆಗ್ತಕ್ಕಂಥ ವಿಡಿಯೋ ಏನಿದೆ ಅದು ವರದಾನ ಆಗ್ಬಿಡುತ್ತೆ. ಹಾಗಾಗಿ ಎಷ್ಟೆಷ್ಟು ಜನ ಸಮಸ್ಯೆ ಬಾಧೆಯಲ್ಲಿ ಇರ್ತಾರೆ, ಸಾಕಷ್ಟು ಜನ, ನೀವು ಕೂಡ ಅನುಕೂಲ ಪಡೆಯಿರಿ, ಅನ್ಯರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಯೂಟ್ಯೂಬ್ ವಿಡಿಯೋನ ತಲುಪಿಸುತ್ತೆ, ಅದರಿಂದ ಅನುಕೂಲ ಆಗುತ್ತೆ. ಒಬ್ಬರ ಸಮಸ್ಯೆ ಜ್ಞಾನ ಒಂದು ನಿವಾರಣೆ ಮಾಡೋದ್ರಿಂದ, ಜ್ಞಾನವನ್ನ ಹಂಚೋದ್ರಿಂದ ಜ್ಞಾನ ಹೆಚ್ಚಾಗುತ್ತೆ, ಸಮಸ್ಯೆ ನಿವಾರಣೆ ಮಾಡೋದ್ರಿಂದ ಪರೋಕ್ಷ ಸಹಕಾರ ಆಗಿ ಪುಣ್ಯ ಪ್ರಾಪ್ತಿ ಆಗತ್ತೆ. ಹಾಗಾಗಿ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋಗಳು ಲಭ್ಯ ಆಗ್ಬೇಕಂದ್ರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಈಗ ಪ್ರೀಮಿಯರ್ ಕೂಡ ಬರ್ತಾ ಇರ್ತವೆ, ಇಂಥ ಟೈಮಿಂಗ್ಸ್ಗೆ ಅಂತ ಮೊದಲೇ ಗೊತ್ತಿರುತ್ತೆ, ಆ ಟೈಮಿಗೆ ನೀವು ವಿಡಿಯೋಸನ್ನ ನೋಡ್ಬೋದು. ಹಾಗೆಯೇ ಅಭಿಪ್ರಾಯಗಳಿದ್ದಂತಹ ಪಕ್ಷದಲ್ಲಿ ಏನು ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ, ನಿಮ್ಗೆ ಈ ವಿಡಿಯೋದ ಬಗ್ಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ ಕೂಡ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬೋದು. ಇದರಿಂದ ಬೇರೆಯವರು ಅನ್ಯ ಜನರು ನೋಡ್ತಕ್ಕಂಥದ್ದಕ್ಕೆ ಸಹಾಯ ಆಗುತ್ತೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ನೀವು ಯಾವುದೇ ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನ ಏನ್ ಬೇಕಾದ್ರೂ ಮಾಡ್ಸಿರಿ, ಅದ್ರಲ್ಲಿ ಒಂದ್ ಎರಡ್ ಮೂರು ವಿಷಯಗಳನ್ನ ನಾನಿಲ್ಲಿ ಹೇಳ್ಬಿಡ್ತೇನೆ. ದೇವರಿಗೆ ಹರಕೆ ಮಾಡ್ಕೊಂಡು ಹೋಮ ಹವನ ಇತ್ಯಾದಿ ಮುಡಿಯನ್ನ ಕೊಡೋದು, ಹಾಗೆ ಉರುಳು ಸೇವೆಯನ್ನ ಮಾಡೋದು, ದಾನ ಧರ್ಮ ಮಾಡೋದು ಇತ್ಯಾದಿ ಕಾರ್ಯಗಳನ್ನ ಮಾಡಿದ್ರೆ ಆಗ್ಲೂ ಕೂಡ ಆತ್ಮಗಳ ಹಾವಳಿ ಹೋಗಿಲ್ಲ. ಹಾಗೆಯೇ ತಂತ್ರ ಮಂತ್ರ ಯಂತ್ರದ ಬಗೆಗೆ ಆಚರಣೆಯನ್ನ ಮಾಡಿ ಅದ್ರ ಬಗ್ಗೆ ಕೂಡ ಕಾರ್ಯವನ್ನ ನೀವು ಮಾಡಿದ್ರೆ ಅದರಿಂದ ಕೂಡ ಆತ್ಮದ ಹಾವಳಿ ಹೋಗಿಲ್ಲ. ಮನೆಯಲ್ಲೂ ಕೂಡ ಪೂಜೆ ಜಪ ತಪ ಇತ್ಯಾದಿ ಎಲ್ಲವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ, ಶುದ್ಧೀಕರಣವನ್ನ ಮಾಡ್ಕೋತಾ ಇದ್ದೀರಾ, ಧಾರ್ಮಿಕ ಆಚರಣೆಗಳನ್ನು ಕೂಡ ಮಾಡ್ಕೋತಾ ಇದ್ದೀರಾ, ಅದರಿಂದನೂ ಹೋಗಿಲ್ಲ. ನಿಮ್ಮಲ್ಲಿ ಒಳ್ಳೆ ಗುಣ, ನಡತೆ, ಆಚಾರ ವಿಚಾರ ಇತ್ಯಾದಿ ಎಲ್ಲವೂ ಕೂಡ ಇದೆ, ಈ ಕಾರಣದಿಂದಾನೂ ಹೋಗಿಲ್ಲ. ನೀವು ಯಾರಿಗೂ ಮೋಸ ಮಾಡಲ್ಲ, ಅನ್ಯಾಯ ಮಾಡಲ್ಲ, ತೊಂದರೆ ಕೊಡಲ್ಲ. ಆತ್ಮದ ಆ ಆತ್ಮಗಳಿಗೆ ಕೂಡ ಯಾವುದೇ ರೀತಿಯಾದಂಥ ಅವುಗಳು ಇರ್ತಕ್ಕ ವಾಸ ಮಾಡ್ತಕ್ಕಂಥ ಜಾಗದಲ್ಲಾಗ್ಲಿ ಇನ್ನಿತರ ಎಲ್ಲೇ ಆಗ್ಲಿ ಅವುಗಳಿಗೆ ತೊಂದರೆ ಕೊಡೋದಿಲ್ಲ, ಬೈಯೋದಿಲ್ಲ, ಬಾಧೆ ಕೊಡೋದಿಲ್ಲ. ಹಾಗಿದ್ರೂ ಕೂಡ ಆತ್ಮಗಳು ಹೋಗಿರೋದಿಲ್ಲ. ಈ ಕಾರಣಕ್ಕೆ ಆತ್ಮಗಳೇನಿರ್ತಾ ಅವುಗಳಿಗೆ ಪ್ರೇರಣೆ ಕೊಡೋದಾಗ್ಲಿ ಅಥವಾ ತಾಂತ್ರಿಕರ ಸಂಪರ್ಕಕ್ಕೆ ಹೋಗೋದಾಗ್ಲಿ, ಮಾಟ ಮಂತ್ರ ಮಾಡಿರ್ತಕ್ಕಂಥವರ ಸಂಪರ್ಕಕ್ಕೆ ಹೋಗಿರೋದಾಗ್ಲಿ, ಅವರ ಜೊತೆಗಿನ ಸಂಬಂಧಗಳಾಗಿರ್ಲಿ ಆಗಿರ್ಲಿ ಯಾವುದೂ ಕೂಡ ನೀವು ಮಾಡ್ತಾ ಇರೋದಿಲ್ಲ. ಆದಾಗ್ಯೂ ಕೂಡ ಈ ಆತ್ಮದ ಸಮಸ್ಯೆಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಪ್ರಯತ್ನಗಳನ್ನ ನೀವು ಮಾಡಿರ್ತೀರಾ, ಏನೇನು ಆಚರಣೆಗಳನ್ನು ಮಾಡಬೇಕು, ಆ ನಿಯಮಗಳನ್ನೇನು ಆಚರಿಸ್ಬೇಕು, ಅದೆಲ್ಲ ಕೂಡ ಕಟ್ಟುನಿಟ್ಟಾಗಿ ತುಂಬ ಕಷ್ಟಪಟ್ಟು ಆಚರಣೆ ಮಾಡಿರ್ತೀರಿ. ಅಷ್ಟು ಆಚರಣೆ ಮಾಡಿದ್ರೂ ಕೂಡ ಆತ್ಮದ ಸಮಸ್ಯೆ ನಿವಾರಣೆ ಆಗಿರೋದಿಲ್ಲ. ಈಗ ಒಂದು ಮೂರ್ನಾಲ್ಕು ವಿಷಯ ಹೇಳಿದ್ದೇನೆ, ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಏನೇನು ಮಾಡಿದ್ರೂ ಕೂಡ ಹೋಗೋದಿಲ್ಲ ಅನ್ನೋದಕ್ಕೆ ನೀವೇನೇನು ಮಾಡಿರ್ತೀರಾ ಅನ್ನೋದು ನಿಮ್ಮ ನಿಮ್ಮ ಆಚರಣೆಗೆ ಸಂಬಂಧಪಟ್ಟಂತೆ ಗೊತ್ತಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಆತ್ಮಗಳು ಹೋಗದೇ ಇರಲಿಕ್ಕೆ ಕಾರಣ ಏನಿದೆ? ಭಗವಂತನಿಗೆ ಮೀರಿ ನಡಿಲಿಕ್ಕಾಗತ್ತಾ? ಇಂಥ ದೈವಿಕ ಆಚರಣೆಗಳನ್ನ ನಾವು ಮಾಡಿದ್ದೀವಿ ಅಂತ ಅಂದಮೇಲೆ ನಮ್ಗೊಂದು ಪರಿಹಾರ ಬೇಡವೆ ಎಂಬತಕ್ಕಂಥ ವಿಷಯ ನಿಮ್ಮ ಮನಸ್ಸಿಗೆ ಖಂಡಿತ ಬಂದೇ ಬರುತ್ತೆ, ಖಂಡಿತ ಬೇಕು. ಆದ್ರೂ ಕೂಡ ನೀವು ಗಮನಿಸಿ, ಇಲ್ಲಿ ಪೂರ್ಣ ಭೂಮಂಡಲದಲ್ಲಿ ಇಡೀ ಜಗತ್ತಿನಲ್ಲಿ ಏನು ನಡೀತಾ ಇದೆ, ಈ ಭೂಮಂಡಲದಲ್ಲಿ ನಡೀತಿರ್ತಕ್ಕಂಥದ್ದೆಲ್ಲವೂ ಕೂಡ ಆ ಮನುಷ್ಯ ಯಾರಿದ್ದಾನೆ ಅದರಲ್ಲಿ ಜೀವಾತ್ಮ ಇದೆಯಲ್ಲ, ಆ ಜೀವಾತ್ಮದ ಇಚ್ಛೆಯ ಅನುಸಾರ. ಗಮನಿಸಿ, ದೇವರು ಇಲ್ಲಿ ಯಾರಿಗೂ ಸುಖವನ್ನು ಕೊಡ್ತಾ ಇಲ್ಲ, ದುಃಖವನ್ನು ಕೊಡ್ತಾ ಇಲ್ಲ. ಆ ಯಾರಿಗೆ ಯಾವುದೇ ರೀತಿಯಾಗಿ ನೀನು ಹೀಗೆ ಬದುಕು ಬದುಕಬೇಡ ಅಂತಾನು ಪ್ರೇರಣೆ ಮಾಡ್ತಾ ಇಲ್ಲ. ಅದರಿಂದಾಗಿ ಭಗವಂತ ಈ ಯಾವುದೇ ಕರ್ಮಫಲಗಳಲ್ಲಿ ಭಾಗಿಯಲ್ಲ, ಜೀವಾತ್ಮ ಸ್ವಯಂ ಭಾಗಿಯಾಗಿದೆ. ಅದರಿಂದಾಗಿ ಇಚ್ಛೆಗಳ ಕಾರಣ, ನಾನು ಇಚ್ಛೆ ಮಾಡಿದ್ದೆ, ನಾನು ಹೀಗಿರ್ಬೇಕು ಹೀಗಿರ್ಬೇಕಂತ, ಪೂರ್ವ ಜನ್ಮದಲ್ಲಿ ನಾನು ಹೀಗಿದ್ದೆ, ಅದಕ್ಕೇನು ಮಾಡಿ ನಾನು ಒಳ್ಳೇದು ಮಾಡ್ಕೊಂಡೆ ಒಳ್ಳೆ ಫಲ ಸಿಕ್ತು, ಕೆಟ್ಟದ್ದು ಮಾಡ್ಕೊಂಡೆ ಕೆಟ್ಟ ಫಲ ಸಿಗುತ್ತೆ. ಹಾಗಾಗಿ ಈ ಜನ್ಮದಲ್ಲಿ ನಾನು ಏನು ಮಾಡಿದ್ದೆ ಒಳ್ಳೇದು ಮಾಡಿದ್ದೆ, ಅದಕ್ಕೆ ಒಳ್ಳೆ ಫಲ ಸಿಗ್ತಾ ಇದೆ, ನಾನೇನು ಕೆಟ್ಟದ್ದು ಮಾಡಿದ್ದೆ ಅದಕ್ಕೆ ಶಿಕ್ಷೆ ಸಿಗ್ತಾ ಇದೆ. ಹೀಗೆ ಕೋಟಿ ಕೋಟಿ ಜನ ಏನೇನು ಇರ್ತಾರೆ, ಏನೇನು ಹೇಳ್ತಾ ಇರ್ತಾರೆ, ಏನೇನು ಆಚರಣೆ ಮಾಡ್ತಾ ಇರ್ತಾರೆ, ಎಲ್ಲರ ಲೆಕ್ಕಾಚಾರ ಕೂಡ ಇದೇ ರೀತಿಯಾಗಿರುತ್ತೆ. ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ. ಅಲ್ಲೇನಾಯಿತು, ಒಂದು ಇಚ್ಛೆ ಅಂತ ಕೊಟ್ಟಿದ್ದ ಭಗವಂತ ಎಲ್ಲರಿಗೂ ಕೂಡ, ಮನುಷ್ಯವರ್ಗ ಕೊಟ್ಟಿರ್ತಕ್ಕಂಥ ಇಚ್ಛೆನ ಅದರ ಸದುಪಯೋಗ ಮಾಡಿಕೊಂಡು ದುರುಪಯೋಗ ಮಾಡಿಕೊಂಡು, ಸದುಪಯೋಗ ಪುಣ್ಯ, ದುರುಪಯೋಗ ಪಾಪ ಇತ್ಯಾದಿಗಳ ಈ ಒಂದು ಕಾರಣದಿಂದ ಏನಾಯಿತು, ಇಲ್ಲಿ ಜೀವನ ನಡೀತಾ ಇದೆ. ಇಲ್ಲಿ ಮುಖ್ಯ ಪ್ರಧಾನವಾಗಿ ಭೂಮಂಡಲದಲ್ಲಿ ಏನು ನಡೀತಾ ಇದೆ, ಇಚ್ಛೆಯ ಅನುಸಾರ ಈ ಮನುಷ್ಯ ಜನ್ಮ ಆಚರಣೆ ನಡೀತಾ ಇದೆ. ಇಲ್ಲಿ ಗಮನಿಸಿ, ಭೂಮಂಡಲದ ಮೇಲೆ ಮನುಷ್ಯನ ಇಚ್ಛೆ ಅಲ್ಲ, ಆತ್ಮದ ಇಚ್ಛೆಯನುಸಾರ ಈ ಮನುಷ್ಯ ಜನ್ಮದ ಜೀವನ ನಡೀತಾ ಇದೆ. ಆತ್ಮದ ಮೇಲಾವರಣ ಜೀವಾತ್ಮ, ಆ ಜೀವಾತ್ಮದ ಇಚ್ಛೆಯ ಅನುಸಾರ ಈ ಮನುಷ್ಯ ಜೀವನ ನಡೀತಾ ಇದೆ. ಹಾಗಾಗಿ ಈಗ ನಿಮಗೆ ಏನಾದರೂ ಆತ್ಮಗಳಿಗೆ ಸಂಪರಿಹಾರ ಮಾಡ್ಕೋತಾ ಇದ್ದೀರಾ, ಆತ್ಮಗಳಿಗೆ ಸಂಬಂಧಪಟ್ಟಂದ್ರೆ ಅಯ್ಯೋ ಹೋಗ್ಲಿ ಬಿಡತ್ಲೆ, ಯಾರು ತಪ್ಪು ಮಾಡಿರ್ತಾರೆ, ಯಾರು ಮೋಸ ಮಾಡಿರ್ತಾರೆ, ನಿಮ್ಗೆ ಏನಾರು ಮಾಡಿರ್ತಾರೆ, ಆ ಟೈಮಲ್ಲಿ ಪೊಲೀಸ್ನವರು ಕೇಸ್ ಹಾಕ್ಲಿಕ್ಕೆ ರೆಡಿ ಇರ್ತಾರೆ, ಆ ಟೈಮಲ್ಲಿ ಕೋರ್ಟಲ್ಲಿ ಕೇಸ್ ಆಗಿ ಅವ್ರಿಗೆ ಶಿಕ್ಷೆ ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ಆಗ ನೀವೇನು ಮಾಡ್ತಾರೆ, ಹೋಗ್ಲಿ ಬಿಡಿ ಸರ್, ಹೋಗ್ಲಿ ಬಿಡಿ ಮೇಡಮ್, ಅವ್ರ ಮೇಲೆ ಕೇಸ್ ಹಾಕಬೇಡಿ ಅಂತ. ಇನ್ನು ಕೋರ್ಟಲ್ಲಿ ಹೋದರೆ ಹೋಗ್ಲಿ ಬಿಡಿ ಸರ್, ನಾವು ಅವ್ರನ್ನ ಕ್ಷಮಿಸ್ತೀವಿ, ಬಿಟ್ಬಿಡಿ, ನಾವು ಕೇಸನ್ನು ವಿತ್ಡ್ರಾ ಮಾಡ್ಕೋತೀವಿ ಅಂದ್ಕೊಂಡ್ರೆ, ಆ ಸಂದರ್ಭದಲ್ಲಿ ಏನಾಯಿತು, ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಗಲಿಲ್ಲ, ಕೋರ್ಟಲ್ಲಿ ಶಿಕ್ಷೆ ಕೊಡಲಿಲ್ಲ. ಕಾರಣ ನಿಮ್ಮ ಇಚ್ಛೆ ಅನುಸಾರ ಏನಾಯಿತು, ಅಲ್ಲಿ ಪರಿವರ್ತನೆ ಆಯಿತು.
ಆಗೇನಾಗುತ್ತೆ, ಫಲಗಳಲ್ಲಿ ವ್ಯತ್ಯಾಸವಾಗುತ್ತೆ. ಹಾಗಾಗಿ ಈಗ ನೀವು ದೈವಿಕಾಚರಣೆ ಏನು ಮಾಡ್ಕೊಂಡು ಬಂದ್ರಿ, ಎಷ್ಟೆಷ್ಟೆಷ್ಟೆಷ್ಟೆಷ್ಟು ಪರಿಹಾರ ಮಾಡ್ಕೊಂಡ್ರಿ, ಯಾವ್ಯಾವ ವಿಭಾಗದಲ್ಲಿ ಒಂದು ಮೂರ್ನಾಲ್ಕು ಕಡೆ ನಾನು ಹೇಳಿದ್ನಲ್ಲ, ಆ ಥರದ್ದು ಏನೇ ಪರಿಹಾರ ನೀವು ಮಾಡ್ಕೊಂಡಿದ್ರು ಕೂಡ ನಿಮ್ಮ ಆ ಕುಟಿಲ ಆತ್ಮಗಳು ನಿಮ್ಮ ಇಚ್ಛೆಗಳನ್ನೇ ಬದಲಿಸ್ತವೆ. ಅಲ್ಲಿ ಪ್ರಬಲವಾದ ಇಚ್ಛೆ ಇದ್ದಂತಹ ಪಕ್ಷದಲ್ಲಿ, ದೀರ್ಘಕಾಲದವರದವರೆಗೆ ನಡೆದಂತಹ ಪಕ್ಷದಲ್ಲಿ ಯೂನಿವರ್ಸ್ ಕೂಡ ನಿಮ್ಮ ಇಚ್ಛೆಯನ್ನು ಪೂರ್ತಿ ಮಾಡುತ್ತೆ. ನೀವು ಡೋಲಾಯ ಮಾಡುವಾಗೆ ಹ್ಞೂ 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 ಅಂತ ಕೂತ್ಕೊಂಡ್ರೆ, ಈಗ ನಂಗೆ ಬೇಕು, ನಂಗೆ ಬೇಡ, ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಒಂದು ವಾರ ಹತ್ತು ದಿನ, ಆಮೇಲೆ ನಂಗೆ ಬೇಡಪ್ಪ, ಅದ್ರಲ್ಲಿ ಲಾಸ್ ಆದರೆ ಕಷ್ಟ ಆದರೆ ಅಂದರೆ ಯೂನಿವರ್ಸ್ ಏನು ಮಾಡುತ್ತೆ, ಏ ಇದೊಂದು ಗೊಂದಲಮಯ, ಇದು ಕರೆಕ್ಟಾಗಿ ಇನ್ನೂ ಕಂಡೀಷನ್ ಆಗಿ ಏನು ವರ್ಕ್ ಮಾಡಲಿಕ್ಕೆ ಮನಸ್ಥಿತಿ ಇಲ್ಲ, ನೀನು ಹಂಗೆ ಆ ರೀತಿಯಾಗಿ ಕಂಡೀಷನ್ ಆಗಿ ಈ ಒಂದು ವ್ಯವಹಾರ ನಾನು ಮಾಡೇ ಮಾಡ್ತೀನಿ, ಲಾಸೋ ಲಾಭ ಅಂತ ಬಾ, ಆಗ ನಿಂಗೆ ಬೇಕಾದ್ರೆ ವ್ಯವಹಾರಕ್ಕೆ ದಾರಿಯನ್ನು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ಯೂನಿವರ್ಸ್ ಸುಮ್ಮನಾಗುತ್ತೆ. ಹಾಗೆಯೇ ನಿಮ್ಮಲ್ಲಿ ಯಾವಾಗ ಆತ್ಮಗಳಿಗೆ ಸಂಬಂಧಪಟ್ಟಂತೆ ನಿಷ್ಕಾರುಣ್ಯ, ಗಮನಿಸಿ, ಇಲ್ಲಿ ಯಾವುದೇ ರೀತಿಯಾದಂತಹ ಏನು ತೋರಿಸ್ತಾರೆ, ಮನುಷ್ಯನಿಗಿರ್ಬೇಕಾದಂಥ ಗುಣ ಯಾವುದಪ್ಪ ಮುಖ್ಯವಾಗಿ ಕ್ಷಮೆ ಅದಿರ್ಬೇಕಲ್ವಾ. ಆ ಜೊತೆಗೆ ಮನುಷ್ಯನಿಗೆ ಇನ್ನೊಂದು ಗುಣ ಯಾವ್ದಿರ್ಬೇಕು, ಮನುಷ್ಯತ್ವ ಇರ್ಬೇಕಂತ ಕೇಳ್ತಾರೆ. ಈಗ ನೀವು ಆ ರೀತಿಯಾಗಿದ್ದಂಥ ಕರುಣೆ, ಇದು ಪದ ಸರೀ ಇದೆ, ಕರುಣೆ, ಕರುಣೆ ಇರಬೇಕು. ಮನುಷ್ಯನಿಗೆ ಮುಖ್ಯವಾದಂಥ ಗುಣ ಯಾವ್ದಿರ್ಬೇಕು, ಕರುಣೆ ಇರಬೇಕು. ಈ ಕರುಣೆಯನ್ನ ನೀವೇನಾದರೂ ಅಷ್ಟು ಪೂಜೆ ಫಲ ಪ್ರಾರ್ಥನೆ ಪರಿಹಾರ ಮಾಡಿಕೊಂಡು ನೀವು ಕರುಣೆಯನ್ನ ಆತ್ಮಗಳಿಗೆ ತೋರಿದರೆ ಆಗ ಹೇಗೆ ಪೊಲೀಸ್ನವ್ರು ಕೇಸ್ ಹಾಕೋದಿಲ್ಲ, ಕೋರ್ಟೇ ಶಿಕ್ಷೆ ಕೊಡೋದಿಲ್ಲ, ಹಾಗೆ ಭಗವಂತ ನಿಮ್ಮ ಸಮಸ್ಯೆ ಪರಿಹಾರ ಮಾಡೋದಿಲ್ಲ. ನೀವೇನ್ ಮಾಡಿದ್ರಿ, ಕರುಣೆ ಕರುಣೆ ತೋರಿಸ್ಬಿಟ್ರಿ. ಆದರೆ ನಿಷ್ಕಾರುಣ್ಯ ಅಂದ್ರೆ ಕರುಣೆಯೇ ಇಲ್ಲದೆ ನಿಮ್ಮನ್ನ ನೀವು ಕ್ಲೀನ್ ಮಾಡ್ಕೋಬೇಕು, ನೀವು ಚಂದ ಆಗ್ಬೇಕು, ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ಬೇಕು, ಆತ್ಮದ ಹಾವಳಿ ಹೋಗ್ಬೇಕು, ನಿಮ್ಮ ಜೀವನ ಸಕಾರಾತ್ಮಕ ಆಗ್ಬೇಕು. ಈ ಒಂದು ಕಾರಣದಿಂದ ನಿಷ್ಕಾರುಣ್ಯ, ಕರುಣೆಯೇ ಇಲ್ಲದ ಕಟುಕರಂತೆ ಭಗವಂತ ನನಗಾಗೋದಿಲ್ಲ, ನೀನು ಈ ಸಮಸ್ಯೆ ನಿವಾರಣೆ ಮಾಡು, ನಿಶ್ಚಯವಾಗಿ ನಿವಾರಣೆ ಮಾಡು ಅಂದರೆ ಆಗ ಮಾತ್ರ ಪರಿಹಾರ ಆಗುತ್ತೆ. ಇಲ್ಲದಿದ್ದರೆ ನಾವು ಮನುಷ್ಯರು, ನಾವು ಒಳ್ಳೆಯವರು, ನೀವು ದೈವ ಸಮಾನ, ನೀವು ದೇವರು, ಗುಣವಂತ ಗುಣವಂತೆ, ಈ ರೀತಿಯಾಗಿ ಏನಾದರೂ ಆತ್ಮಗಳು ಪುಸಲಾಯಿಸಿ ಆ ಮನುಷ್ಯನ ಮಿದುಳಿನಲ್ಲಿ ವಿಷಯಗಳನ್ನು ಕೊಟ್ಟು ಅಯ್ಯೋ ಎಂಬ ಭಾವವನ್ನು ತುಂಬಿ ನಿಮ್ಮಲ್ಲಿ ಕರುಣೆಯನ್ನು ಉತ್ಪನ್ನ ಮಾಡಿ, ಆ ಸಂದರ್ಭದಲ್ಲಿ ನೀವು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ. ಮೊದಲೇ ಒಂದು ಉದಾಹರಣೆ ಕೊಟ್ಟನಲ್ಲ ಯೂನಿವರ್ಸ್ಗೆ ಸಂಬಂಧಪಟ್ಟಂತೆ, ಆ ಬಿಸ್ನೆಸ್ ಮಾಡ್ತೇನೆ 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 ಹತ್ತು ದಿನ, ಬಡಪ ಲಾಸ್ ಹತ್ತು ಲಾಸ್ ಹತ್ತು ಲಾಸ್ ಹತ್ತು ಲಾಸ್ ಹತ್ತು ಐದು ದಿನ. ಈ ರೀತಿ ಆದಾಗ ಯೂನಿವರ್ಸ್ ಏನು ಕೊಡಲಿಲ್ಲ ಮನುಷ್ಯನು, ಹದಿನೈದು ದಿನ ಹೋದು ವ್ಯರ್ಥ. ಹಾಗೆ ನಿಮ್ಮದು ಕೂಡ ಅದೇ ರೀತಿಯಾಗಿ ವ್ಯರ್ಥ ಆಗುತ್ತೆ. ನಿಮ್ಮಲ್ಲಿ ಕಠಿಣ ನಿರ್ಧಾರಗಳಿರ್ಬೇಕಂತ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಯಾಕೆಂದರೆ ಇದ್ರ ಬಗ್ಗೆ ತಿಳಿರಿ, ಮನುಷ್ಯನು ಕೂಡ ಭಗವಂತನ ಆ ಸಂತಾನವೇ, ಆತ್ಮಗಳು ಕೂಡ ಅದೇ. ಈಗ ತೆಗೆದಂಥ ಪಕ್ಷದಲ್ಲಿ ಏನೋ ಅವ್ರೇನು ಸಾಯಿಸ್ಬಿಡ್ತಾರಾ? ಹಾಂ, ಅವ್ರು ತಪ್ಪು ಮಾಡಿದ್ರೆ ಸಾಯಿಸ್ಲಿ ಬಿಡಿ. ಹಾಂ, ಒಳ್ಳೇದೇನಾರು ಮಾಡ್ಕೊಂಡಿದ್ರೆ ಅಥವಾ ಇನ್ನೇನಾರು ಹಾನಿ ಇದ್ರೆ ದೇವ್ರ ಪೂಜೆ ಮಾಡಿ ಬಿಡಿ, ಮನುಷ್ಯ ಮಾಡೋದಿಲ್ವಾ? ಹಾಗೆ ಮಾಡಲಿ. ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಇಬ್ಬರ ಕಲ್ಯಾಣಕ್ಕೂ ನಿಶ್ಚಯ ನಿರ್ಧಾರ ಇರಬೇಕು ನಿಮ್ಮಲ್ಲಿ. ಹಾಗಿದ್ದಾಗ ಇಂಥ ಸಮಸ್ಯೆಗಳು ಪರಿಹಾರ ಆಗ್ತವೆ. ಅದ್ರ ಮುಂಚೆ ಅಯ್ಯೋ ಈ ಥರದ ಮಾನ್ ಮನೋಭಾವ ಮನಸ್ಥಿತಿ ನಿಮಗಿದ್ರೆ ಆತ್ಮ ಸಮಸ್ಯೆ ನೀವು ಎಲ್ಲಿಗೆ ಹೋದ್ರೂ ತಲೆಯನ್ನು ಮುಡಿ ಕೊಟ್ರು, ಬುರುಡೆ ಮಾಡಿಕೊಟ್ರು, ಬೋಳ್ಸ್ಕೊಂಡ್ರು ಆ ಆತ್ಮಗಳ ಸಮಸ್ಯೆ ಹೋಗೋದಿಲ್ಲ. ಏ ಇವೇ ಹೀಗಂತ ಇದ್ದಾವೆ ಹೋಗ್ಲಿ ಬಿಡು ಅಂತ ನಾ ಇನ್ಯಾಕೆ ಇದು ಮಾಡೋದು ಅಂತ ಭಗವಂತನ ಹತ್ರ ಹೋಗಿ ನೀವು ಅಷ್ಟು ಲಕ್ಷ ಖರ್ಚು ಮಾಡಿ ಪರಿಹಾರ ಮಾಡ್ಕೊಂಡ್ರು ಕೂಡ ಹೋಗೋದಿಲ್ಲ ಅವು. ಹಾಗಾಗಿ ನೀವು ಭಗವಂತನನ್ನ ದೂರ ಆಗಿಲ್ಲ. ನಿಮ್ಮ ಆಚರಣೆಗೆ ನೀವೇ ಹೊಣೆ, ನಿಮ್ಮ ಇಚ್ಛೆಗೆ ನೀವೇ ಹೊಣೆ. ಇದರಲ್ಲಿ ನಿಮ್ಮ ಇಚ್ಛೆ ಇದೆ, ಈ ಇಚ್ಛೆಯ ಅನುಸಾರವೇ ಮನುಷ್ಯ ಜೀವನ, ಈ ಪಂಚತತ್ವದ ದೇಹಗಳ ಆಟ ಎಲ್ಲ ನ ಭೂಮಿ ಮೇಲೆ ನಡೀತಾ ಇರೋದು. ಹಾಗಿದ್ಮೇಲೆ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಯಾಕೆ ಇದು ಮಾಡ್ತಾರೆ? ಆ ಕಾರಣದಿಂದ ಇಚ್ಛೆಗಳು ಇಲ್ಲಿ ಮುಖ್ಯ ಆಗ್ತಾವೆ. ನನಗೆ ಬೇಡಪ್ಪಾಗೋದಿಲ್ಲ, ನಿವಾರಣೆ ಮಾಡಿಬಿಡಿ ಎಂತ ಯಾರು ಕೂತ್ಕೋತಾರೆ ಅವ್ರದ್ದು ನಿವಾರಣೆ ಆಗುತ್ತೆ. ಯಾರು ಹಾಗೆ ಹೀಗೆ ಆಡ್ತಾರೆ ಅವ್ರದ್ದು ನಿವಾರಣೆ ಆಗೋದಿಲ್ಲ, ಆತ್ಮ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. ಈ ವಿಷಯ ತಿಳಿರಿ ಅಂತ ಹೇಳ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ, ಅನೇಕರಿಗೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಸಹಾಯ ಆಗಲಿ. ಏನು ಮನುಷ್ಯ ಏನು ಸದಾ ಆತ್ಮಗಳನ್ನ ಇಟ್ಕೊಂಡೇ ಕಾಲ ಮಾಡ್ಲಿಕ್ಕಾಗೋದಿಲ್ಲ, ಅವನು ಸಾಯ್ತಾನೆ. ಆತ್ಮಗಳು ಕೂಡ ಅವು ಪರಿವರ್ತನೆ ಪಡ್ಕೋಬೇಕು, ಅವು ಕೂಡ ಉನ್ನತಿ ಪಡ್ಕೋತವೆ. ಇಲ್ಲ ಅಂದ್ರೆ ಹಾಳು ಅನಿಷ್ಟ ಬುದ್ಧಿ ತಪ್ಪು ಮಾಡಿದ್ರೆ ಅವು ಸತ್ತೋಗ್ತವೆ, ನಷ್ಟ ಆಗ್ತಾವೆ. ಅವರವರ ಕರ್ಮ, ಅವರವರ ಕಾರ್ಯ. ಹಾಗಾಗಿ ಎಲ್ಲರೂ ಕೂಡ ಸಕಾರಾತ್ಮಕ ಕಾರ್ಯಗಳತ್ತ ಮುನ್ನುಗ್ಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು. ಧೂಪವನ್ನು ಹಾಕೋದ್ರಿಂದ, ಅದು ವಿಶೇಷವಾಗಿ ರಾತ್ರಿ ವೇಳೆ ಹಾಕೋದ್ರಿಂದ ಆತ್ಮದ ಹಾವಳಿಗಳಿಂದ ಉಂಟಾಗ್ತಕ್ಕಂಥ ನಿದ್ದೆ ಮಾಡಲು ಸಮಸ್ಯೆ ಅಥವಾ ಬೆಚ್ಚ ಬೀಳ್ತಕ್ಕಂಥದ್ದು, ಮಕ್ಕಳು ಕೂಗೋದು, ಕಿರ್ಚೋದು, ದೊಡ್ಡವರು ಏನಾರೋ ಹಾನಿ ಸ್ವಪ್ನಗಳು ಬೀಳೋದು ಇತ್ಯಾದಿ ಏನೇನು ಸಮಸ್ಯೆಗಳಿರ್ತಾವೆ ಅಂತ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಾಹನಗಳಿಗೆ ಹಾಕೋದ್ರಿಂದ ಆಕ್ಸಿಡೆಂಟ್ ಇತ್ಯಾದಿಗಳಾಗೋದಿಲ್ಲ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು, ಚೆನ್ನಾಗಿ ವ್ಯವಹಾರಗಳಾಗ್ತವೆ. ತಂತ್ರಮಂತ್ರ ಬಾಧೆ ಮಾಡಿದ್ರು ನಿವಾರಣೆ ಆಗುತ್ತೆ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ನೋಡಿ. ಎರಡನೇದಾಗಿ ಆಯಿಲ್ ಇದೆ, ಎರಡನೇದಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಆಯಿಲನ್ನು ಬಳಸೋದ್ರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಯಾವುದು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಆ ಆ ಒಂದು ರೋಗ ರುಜಿನಗಳು ಗುಣ ಆಗ್ತವೆ. ಹಾಗೆ ಪೌಡರ್ನ ನೀವು ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಆತ್ಮ ಸಮಸ್ಯೆ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದು ಕಡಿಮೆ ಆಗುತ್ತೆ. ಹಾಗೆ ಆಯಿಲು, ಧೂಪದ ಪೌಡ್ರು ಮತ್ತು ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕಂಬೈನ್ ಆಗಿ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಇಪ್ಪತ್ತೈದು ಪ್ರತಿಶತ ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೋ, ಪರಿಹಾರ ಮಾಡ್ಕೋಬೇಕು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಪಡೆಯಬಹುದು. ಹಾಗೆ ಹನ್ನೆರಡು ವರ್ಷದ ಬಾಲಗ್ರಹ ಮಕ್ಕಳ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕೋದ್ರಿಂದ ತಾಯ್ತಾ ಚೀಟು ಕಟ್ಟೋದು ಇತ್ಯಾದಿ ಬೇಕಾಗಿಲ್ಲ, ಮಕ್ಕಳು ಹಾಗೆ ಗುಣ ಆಗ್ತವೆ. ಮೂರ್ಛೆ ಆಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾವೆ. ಅಷ್ಟು ಸಕಾರಾತ್ಮಕವಾಗಿದೆ ಈ ಔಷಧಿ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.